ಸ್ಪರ್ಧಾರ್ಥಿಗಳಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಮೊಟ್ಟ ಮೊದಲನೇ ಬಾರಿಗೆ ಪರೀಕ್ಷೆಯನ್ನು ಬರೆಯುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಈ ಒಂದು ವಿಡಿಯೋ ಮಾಡಿದ್ದೀನಿ. ಅವರಲ್ಲಿರ್ತಕ್ಕಂಥ ಪರೀಕ್ಷೆಯ ಭಯ ಮತ್ತು ಗೊಂದಲಗಳನ್ನು ಹೋಗಲಾಡಿಸುವ ಸಲುವಾಗಿ ಈ ವಿಡಿಯೋ ಫಸ್ಟ್ ಎಕ್ಸಾಮ್ ಬರೆಯತಕ್ಕಂಥ ವಿದ್ಯಾರ್ಥಿಗಳಿಗಾಗಿ. ಇವಾಗ ಎಕ್ಸಾಮ್ಗೆ ಹೋಗೋಕ್ಕಿಂತ ಮೊದಲು ನೀವು ಯಾವ್ಯಾವ ಡಾಕ್ಯುಮೆಂಟ್ಸನ್ನ ತೊಗೊಂಡು ಹೋಗಬೇಕು? ನಿಮ್ಮದು ಅಡ್ಮಿಟ್ ಕಾರ್ಡ್, ಪ್ರವೇಶ ಪತ್ರ ಏನು ಡೌನ್ಲೋಡ್ ಮಾಡ್ಕೊಂಡಿರ್ತೀರಲ್ಲ, ಆ ಅಡ್ಮಿಟ್ ಕಾರ್ಡ್ ತೊಗೊಂಡು ಹೋಗ್ರಿ. ಆಮೇಲೆ ಅದ್ರ ಜೋಡಿ ಒರ್ಜಿನಲ್ ಆಧಾರ್ ಕಾರ್ಡ್ ಆಗಿರಲಿ, PAN card, voter card compulsory original ಆಗಿರಬೇಕು, ಜೆರಾಕ್ಸ್ ನಡೆಯಲ್ಲ. ಆಮೇಲೆ ಎರಡು ಫೋಟೋ, ಭಾಳ ಸರಿ ಕನ್ಫ್ಯೂಸ್ ಆಗಿ ಬಿಟ್ಬಿಟ್ಟು ಹೋಗ್ತೀರ, ಎರಡು ಫೋಟೋ ಕಂಪಲ್ಸರಿ ಒಯ್ಯಲೇಬೇಕು. ಆಮೇಲೆ ಎರಡು ಪೆನ್, ನೀಲಿ ಪೆನ್ ಆದ್ರೆ ನಡೀತಾ, ಬ್ಲ್ಯಾಕ್ ಆದ್ರೆ ನಡೀತಾ, ಕಪ್ಪು ಪೆನ್ನು ಬಳಿಬೋದು, ನೀಲಿ ಪೆನ್ನು ಬಳಿಬೋದು. ಆಮೇಲೆ ಒ ಎಮ್ ಆರ್ ಸೀಟು, ಆಮೇಲೆ ಪ್ರಶ್ನೆ ಪತ್ರಿಕೆ ಕೊಟ್ಟ ತಕ್ಷಣ ನೀವು ಏನು ಮಾಡಬೇಕು ಅಂದ್ರೆ, ಒ ಎಮ್ ಆರ್ ಸೀಟ್ನ ವರ್ಷನ್ ಕೋಡು, ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡು ಎರಡೂ ಒಂದೇ ಅದಲ್ಲ, A A A B C D ಅಂತ ವರ್ಷನ್ ಕೋಡ್ ಕೊಡ್ತಾರೆ. ಅವು ಸೇಮ್ ಅದಾವಿಲ್ಲ ಅಂತೇಳಿ ಫಸ್ಟ್ ನೋಡಿರಿ. ಆಮ ಆಮೇಲೆ ಬಂದ ತಕ್ಷಣ ಒ ಎಮ್ ಆರ್ ಸೀಟ್ ಆಮೇಲೆ ಮಾಡಿಸ್ರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಮೇಲ್ವಿಚಾರಕರು ಸ ಹೇಳೋ ಪ್ರಕಾರ ಸಹಿ ಮಾಡ್ಕೊತ ಬಂದೇ ಬರ್ತಾರೆ. ಬಂದ ತಕ್ಷಣ ಕಂಪಲ್ಸರಿ ಸಹಿ ಮಾಡಿಸ್ರಿ. ಆಮೇಲೆ ಎಕ್ಸಾಮ್ ಮೊದ್ಲು ಹದಿನೈದು ನಿಮಿಷ ಬರ್ಯಾಕೆ ಹೋಗ್ಬೇಡ್ರಿ. ಹದಿನೈದು ನಿಮಿಷ ಮೊದಲು ಅವ್ರ ರಿಜಿಸ್ಟರ್ ನಂಬರ್, ವರ್ಷನ್ ಕೋಡ, ಸಹಿಯನ್ನು ಸಂಪೂರ್ಣವಾಗಿ ಕರೆಕ್ಟಾಗಿ ಆರಾಮ್ಸೆ ಭರ್ತಿ ಮಾಡಿರಿ. ಆಮೇಲೆ ಎಕ್ಸಾಮ್ ಬರೆಯುವಾಗ ನೀವೇನು ನೆನಪಿಟ್ಕೋಬೇಕಂದ್ರೆ ನೆಗೆಟಿವ್ ಮಾರ್ಕ್ಸ್ ಇರೋದನ್ನು ನೆನ್ಪು ಮಾಡ್ಕೋರಿ. ಒನ್ ಫೋರ್ತ್ ನೆಗೆಟಿವ್ ಮಾರ್ಕ್ಸ್ ಇರ್ತವೆ, ಸುಮ್ಮ ಸಿಕ್ಕಿದ್ದಕ್ಕೆ ಮಾ ಹಾಕ್ಕೊಂತ ಹೋಗಬೇಡ್ರಿ. ನೆಗೆಟಿವ್ ಮಾರ್ಕ್ಸ್ ನಿಮ್ಗೆ ಎಷ್ಟು ಕರೆಕ್ಟಾಗಿ ತಿಳುತ್ತೆ ಅಷ್ಟೇ ಬರೀರಿ. ಆಮೇಲೆ ತಿದ್ದಾಡಕ್ಕೆ ಹೋಗಬೇಡ್ರಿ. ಆಮೇಲೆ ಏನು ನಿಷಿದ್ಧ ಇದಾವೆ? ಜೀನ್ಸ್ ಪ್ಯಾಂಟ ಭಾಳ ಸರಿ ಲೇಡೀಸ್ ಇದನ್ನು ಪಶ್ಚಾತ್ತಾಪ ಆಗ್ಯಾರ. ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗಂತಿಲ್ಲ. ಮಾಸ್ಕ್ ಅಂದ್ರೆ ನೀವು ಅಲ್ಲಿ ಹೋದ ತಕ್ಷಣ ತೆಗಿಬೋದು. ಜೀನ್ಸ್ ಪ್ಯಾಂಟ ಆಮೇಲೆ ಟೀ ಶರ್ಟ ಇವನ್ನೆಲ್ಲ ಬಳಸ್ಕೋಬೇಡ್ರಿ. ಅತಿ ಹೆಚ್ಚು ಮಾದರಿ ಪ್ರಶ್ನೆ ಪತ್ರಿಕೆ, ಹಳೆಯ ಪತ್ರಿಕೆ ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thanks for watching. Thanks you.